ಯಾರು ಇಲ್ಲ, ಬಂಧುಗಳೆಲ್ಲ. I love you Kannada ಮೇಲಾಣೆ.
ಆ ಸಿಂಹದ ಮರಿ ನಾನು ಕೇಳಣ್ಣ.
ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ನಮ್ಮ ಹೊಟ್ಟೆ ಎಷ್ಟು ಅಂತ ಉರಿಸಿರೋ ಜನರೇ.
ಹಾಕ್ಬೇಕಾಯ್ತು ಪಾಪ.
ರಂಗಪ್ಪ ಒಕ್ಕ ಬುಟ್ಟಿಯಪ್ಪ ಒಳಕೆ ಅಂದ್ರಂತ.
Hi, welcome back to my YouTube channel. ಇವತ್ತೇನಪ್ಪ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇವಾಗ ಟೈಮ್ ಬಂದು 4:45 ಆಗಿದೆ. ಇವತ್ತು ಬೆಳಗ್ಗೆ ಸ್ವಲ್ಪ ನಾನೇ ಬೇಗನೆ ಎದ್ದು ಸ್ವಲ್ಪ ಸ್ನಾನ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲೆಲ್ಲರೂ ತುಂಬ ಜನ ಇದ್ದಾರೆ, ತುಂಬ ಜನ ಸ್ನಾನ ಮಾಡಬೇಕು ಅಂತೇಳಿ. ಹಾಗಾಗಿ ನಾನೇ ಫಸ್ಟ್ ಸ್ನಾನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮ ಬೇಬಿ ಮಲ್ಕೊಂಡಿದ್ದಾಳೆ. ಹಾಗೆ ಇವತ್ತು ಏನು ವಿಶೇಷ ಅಂತ ಅಂದರೆ ಪಾಪುದು ಕಿವಿ ಚುಚ್ಚಿಸ್ತಾ ಇದ್ದೀವಿ. ಅದು ಟೆಂಪಲಲ್ಲಿ ಚುಚ್ಚಿಸ್ತಾ ಇದ್ದೀವಿ. ಅದು ಯಾವ ಟೆಂಪಲ್ಲು, ಅಲ್ಲೇ ಏನು ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ಅಲ್ಲಿಗೆ ಯಾರ್ಯಾರು ಬರ್ತಾರೆ, ಅಲ್ಲಿ ಏನು ಮಾಡ್ತೀವಿ ಅನ್ನೋದೆಲ್ಲ ವೀಡಿಯೋ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಅವಳಿಗೆ ಕಿವಿ ಚುಚ್ಚಬೇಕಾದ್ರೆ ಅದು ಎಷ್ಟು ಅಳ್ತಾಳೋ, ನನಗಂತೂ ಅದು ನೆನೆಸ್ಕೊಂಡ್ರೇ ಆಗ್ತಾಯಿಲ್ಲ. ಯಾಕಂದರೆ ಅವತ್ತು ಇಂಜೆಕ್ಷನ್ಗೆ ಹೋದಾಗಲೇ ತುಂಬ ಅಳ್ತಾಯಿದ್ಲು. ಮೊದಲಾದರೂ ಸ್ವಲ್ಪ 1.5 ತಿಂಗಳು ಇದ್ದಾಗ ಸ್ವಲ್ಪ ಏನೂ ಗೊತ್ತಾಗ್ತಿರ್ಲಿಲ್ಲ, ಸ್ವಲ್ಪ ಅಳ್ತಿರ್ಲಿಲ್ಲ. ಈ ಸರಿ 3.5 ತಿಂಗಳದ್ದು ಇಂಜೆಕ್ಷನ್ಗೆ ಹೋದಾಗ ತುಂಬ ಅಳ್ತಾಯಿದ್ಲು. ಅದನ್ನು ನೋಡಿ ನನ್ನ ಕೈಲಿ ನೋಡೋಕೆ ಆಗ್ತಿರ್ಲಿಲ್ಲ. ಇವತ್ತು ಕಿವಿ ಚುಚ್ಚಿಸಿದ್ರೆ ಅದೆಷ್ಟು ನೋವಾಗುತ್ತೋ ಅವಳಿಗೆ ಏನೋ ಯಪ್ಪ, ನನಗಂತೂ ಅದು ನೆನೆಸ್ಕೊಂಡ್ರೇ ತುಂಬ ಬೇಜಾರಾಗ್ತಿದೆ. ನೋಡೋಣ, ಅಲ್ಲಿಗೆ ಹೋದರೆ ಗೊತ್ತಾಗುತ್ತೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಾಳೆ ಅಂತ. ಹಾಗೆ ಯಾಕಪ್ಪ ಇಷ್ಟೊಂದು ಮೆತ್ತಗೆ ಮಾತಾಡ್ತಾಯಿದ್ದೀನಿ ಅಂದರೆ ಇನ್ನೂ ಎಲ್ಲರೂ ಮಲ್ಕೊಂಡಿದ್ದಾರೆ, ನಾನೇ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಅದಕ್ಕೆ ಸ್ವಲ್ಪ ಇನ್ನು ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತೇಳಿ ಮೆಲ್ಲಗೆ ಮಾತಾಡ್ತಾಯಿದ್ದೀನಿ. ಹಾಗೆ ಅಲ್ಲಿಗೆ ತಗೊಂಡು ಹೋಗೋಕೆ ಅಂತ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅದೇ ಏನೇನು ತಗೊಂಡು ಹೋಗೋಣ ಅಂತ ನೈಟೆಲ್ಲ ಸ್ವಲ್ಪ ಯೋಚನೆ ಮಾಡಿದೆ. ಆವಾಗ ಇಲ್ಲಿಂದ ಸಿಂಪಲ್ಲಾಗಿ ಯಾವುದಾದ್ರೂ ಬಟ್ಟೆ ಹಾಕ್ಸ್ಕೊಂಡು ಹೋಗೋಣ, ಯಾಕಂದರೆ ಇವಾಗ ಹೆವಿ ಸೆಕೆ ಇರೋದ್ರಿಂದ ಮಕ್ಕಳುಗಳಿಗೆ ಸೆಕೆ ಅಂದರೆ ಆಗಲ್ಲ, ಅಳ್ತಾರೆ ಅಂತೇಳಿ ಸಿಂಪಲ್ಲಾಗಿರೋದು ಮನೆ ಹತ್ರ ಡೈಲಿ ಹಾಕ್ಕೊಳ್ಳೋದನ್ನ ಎತ್ತಿಟ್ಟಿದ್ದೀನಿ ಈ ಕಡೆಯಿಂದ, ಇಲ್ಲಿಂದ ಹಾಕ್ಕೊಂಡು ಹೋಗೋಣ ಅಂತೇಳಿ. ಇದು ಇಲ್ಲಿ ಹಾಕ್ಕೊಂಡು ಹೋಗೋಕೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಪ್ಯಾಂಪರ್ಸ್ ಹಾಕ್ಸ್ಬಿಟ್ಟು, ಹಾಗೆ ಸ್ವೆಟರ್ ತಂದಿದ್ವಲ್ಲ, ಹೊಸ ಸ್ವೆಟರ್ನೇ ಹಾಕಿ ಒಂದು ಶಾಲು ರೆಡಿ ಮಾಡಿ ಇಟ್ಟಿದ್ದೀನಿ ಹೊಸ್ಕೊಂಡು ಹೋಗೋಕೆ ಅಂತ. ಹಾಗೆ ಸಾಕ್ಸು ಇಷ್ಟು ಇಲ್ಲಿಗೆ ಹಾಕೊಂಡು ಹೋಗೋಕೆ ಅಂತೆಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಅಲ್ಲಿಗೆ ಏನು ತಗೊಂಡು ಹೋಗೋದು ಪಾಪು ಇದೆಲ್ಲ ಅಂತೇಳಿ ಯೋಚನೆ ಮಾಡಿದಾಗ ಅನ್ನಿಸ್ತು, ಇಲ್ಲಿಂದ ಸಿಂಪಲಾಗಿ ಹಾಕೋದ್ಮೇಲೆ ಅಲ್ಲಿಗೆ ಸ್ವಲ್ಪ ಕಾಟನ್ ಇರೋ ಡ್ರೆಸ್ ತಗೊಂಡು ಹೋಗೋಣ ಸಾಕು. ಇನ್ನೇ ನೋಡಿ ಹೇಗಿದೆ ಅಂತ. ಹಾಗೆ ಬೇರೆದೆಲ್ಲ ತೊಗೊಂಡೋದ್ರೆ ಪಾಪುಗೆ ಚುಚ್ಬೋದು ಅಂತೇಳಿ ಕಾಟನಾಗಿ ಸ್ಮೂತಾಗಿರೋದನ್ನೇ ಸಾಫ್ಟಾಗಿರೋದನ್ನೇ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಬೆಡ್ಶೀಟ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅಲ್ಲಿ ಮಲ್ಕೊಂಡ್ರೆ ಏನಾದರೂ ಮಲ್ಕೊಳ್ಳಿ ಅಂತೇಳಿ ಬೆಡ್ಶೀಟ್ ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಶಾಲು ರೆಡಿ ಮಾಡಿದ್ದೀನಿ ಒರೆಸ್ಕೊಳ್ಳೋಕ್ಕೆ ಅಂತ. ಹಾಗೆ ಇನ್ನೊಂದೆರಡು ಪ್ಯಾಂಪರ್ಸ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ, ಅಲ್ಲಿ ಹಾಕೋಕ್ಕಾಗುತ್ತೆ ಅಂತ. ಇಷ್ಟು ಸಾಕು ಅಂತ ಅನ್ಕೋತೀನಿ, ಯಾಕಂದರೆ ಹೋಗಿ ಬರೋದಲ್ವ, ಹಾಗಾಗಿ. ಹಾಗೆ ನಾನು ಕೂಡ ಡ್ರೆಸ್ ಹಾಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಫೀಡಿಂಗ್ ಡ್ರೆಸ್ಗಳು ಯಾವುದು ಜಾಸ್ತಿ ತೊಗೊಂಡಿಲ್ಲ. ಒಂದೆರಡು ಮನೇಲಿರೋಕ್ಕೆ ಡೈಲಿ ವೇರ್ಗೆ ಅಂತ ತೊಗೊಂಡಿದ್ದೀನಿ ಅಷ್ಟೇ. ಹಾಗಾಗಿ ಅಲ್ಲಿಗೆ ಹೋದರೆ ಫೀಡ್ ಮಾಡ್ಸೋಕ್ಕೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ ಅಂತೇಳಿ ನಾನು ಕೂಡ ಒಂದು ಸಿಂಪಲಾಗಿರೋ ಸ್ಯಾರಿನ ಹಾಕ್ಕೊಳ್ಳೋಣ ಅಂತೇಳಿ ಸ್ಯಾರಿ ಹಾಕೋತಾ ಇದ್ದೀನಿ, ಸಿಂಪಲಾಗಿರೋದು. ಹಾಗೆ ಇದು ಹಳೆಯದೆಲ್ಲ ಯಾವುದು ನನಗೆ ಹಾಕ್ತಿಲ್ಲ, ಯಾಕಂದರೆ ಸ್ವಲ್ಪ ದಪ್ಪ ಆಗಿದ್ದೀನಿ ನಾನು, ಹಾಗಾಗಿ ಒಂದು ಹೊಸದು ಹೊಲಿಸ್ಕೊಂಡಿದ್ದೆ, ಇದನ್ನೇ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಬಳೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ತುಂಬ ಜನ ಕೇಳ್ತಾ ಇರ್ಬೋದು ಇದು ಗೋಲ್ಡಾ ಅಂತ. ಇದು ನಿಜವಾಗ್ಲೂ ಗೋಲ್ಡ್ ಅಲ್ಲ, ಗೋಲ್ಡ್ ಇರೋದು ಸ್ವಲ್ಪ ಪ್ರಾಬ್ಲಮಿಂದ ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಹಾಗಾಗಿ ಇದು ಗೋಲ್ಡ್ ಅಲ್ಲ, ಇದು ಮಾಮೂಲಿನೇ. ಬಟ್ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಕೂಡ ಎದ್ದಿದ್ದಾಳೆ ಇವಾಗ, ಇವಳಿಗೂ ಸ್ವಲ್ಪ ಇವಾಗ ಸ್ನಾನ ಮಾಡಿಸ್ಬೇಕು. ಹಾಗೆ ಬನ್ನಿ, ಏನು ಮಾಡ್ತಾ ಇದ್ದಾರೆ ಎಲ್ಲ ಮನೇಲಿ ನೋಡೋಣ. ಎಲ್ಲ ಇಲ್ಲೇ ಮನೇಲೇ ಮಸಾಲೆ ಐಟಮ್ ಎಲ್ಲ ರುಬ್ಕೋತಾ ಇದ್ದಾರೆ. ಅಲ್ಲಿ ಹೋದರೆ ರುಬ್ಬಕ್ಕಾಗಲ್ಲ ಅಂತೇಳಿ, ಇನ್ನು ಟೈಮ್ ಇತ್ತಲ್ಲ ಅಂತೇಳಿ ಎಲ್ಲರೂ ಬೇಗ ಇತ್ತು ಮಸಾಲೆ ಐಟಮ್ ಎಲ್ಲ ರುಬ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ನೈಟೇ ಬಂದಿದ್ದರು, ಇನ್ನು ತಂಗಿ ಎಲ್ಲ ಬರ್ತಾರೆ, ಇನ್ನೂ ಬಂದಿಲ್ಲ. ನಮ್ಮ ಖುಷಿ ಬಂಗಾರಿಗೆ ನಮ್ಮ ಅಜ್ಜಿ ಸ್ನಾನ ಮಾಡಿಸ್ಕೊಟ್ಟಿದ್ರು. ಹಾಗಾಗಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಒಂದೆರಡು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತೇಳಿ ಫೋಟೋಶೂಟ್ ಮಾಡ್ತಾಯಿದ್ದೆ. ಇನ್ನು ಅವ್ರು ಯಾರೂ ಬಂದಿರಲಿಲ್ವಲ್ಲ, ಹಾಗಾಗಿ ಫೋಟೋಶೂಟ್ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಪ್ಯಾಕೆಲ್ಲ ಮುಗ್ದಿದೆ ನೋಡಿ, ಏನೇನು ಬೇಕು ಐಟಮ್ ಎಲ್ಲ ಎತ್ತಿಟ್ಕೊಂಡಿದ್ದೀವಿ. ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು, ನಮ್ಮ ಪಾಪನ ಆಡಿಸ್ತಾ ನೋಡ್ತಾ ಕೂತಿದ್ದಾರೆ. ಇನ್ನೇನೇ ಇದ್ದರೂ ಹೊರಡ್ಬೇಕಷ್ಟೇ ಇವಾಗ. ಎಲ್ಲಾದರೂ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಗಾಡಿಗೆ ಪೂಜೆ ಮಾಡಿ ಹೊರಟ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಕ್ಕ ಮತ್ತು ಚಿಕ್ಕಮ್ಮ ಮತ್ತು ಅಜ್ಜಿ ಎಲ್ಲ ಸೇರಿಕೊಂಡು ಗಾಡಿಗೆ ಪೂಜೆ ಮಾಡ್ತಾಯಿದ್ದಾರೆ. ಇನ್ನೇನೇ ಇದ್ದರೂ ಹೊರಡೋದಷ್ಟೇ ಇರೋದು. ಎಲ್ಲ ಗಾಡಿಗೆಲ್ಲ ಸಾಮಾನೆಲ್ಲನೂ ಹಾಕಿ ಆಗಿದೆ. ಸಾಂಗ್ ಹಾಕಿದ್ರು, ಹಾಗಾಗಿ ಒಂದೆರಡು ಸ್ಟೆಪ್ ಮಾಡ್ತಾಯಿದ್ದೆ. ಎಲ್ಲರೂ ರೇಗಿಸ್ತಾಯಿದ್ರು, ಸುಮ್ಮನಿರವ ನೀ ಡ್ಯಾನ್ಸ್ ಮಾಡೋಕೆ ಹೋಗಬೇಡ ಅಂತ ತುಂಬ ಜನ ರೇಗಿಸ್ತಾಯಿದ್ರು. ಯಾಕಂದರೆ ಇವಾಗ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀರಲ್ಲ, ಅದಕ್ಕೆ ಎಲ್ಲರೂ ನಗಾಡ್ತಾಯಿದ್ರು. ನಮ್ಮ ಚಿನ್ನಿ ಬೇರೆ ರೇಗಿಸ್ತಾ ಇದ್ದ, ಸುಮ್ಮನಿರು ಚಿನ್ನಿ ಜಾಸ್ತಿ ಡ್ಯಾನ್ಸ್ ಎಲ್ಲ ಮಾಡೋಕೆ ಹೋಗಬೇಡ ಅಂತ ರೇಗಿಸ್ತಾ ಇದ್ದ. ಇನ್ನೇನು ಹೊರಟ್ವಿ, ಎಲ್ಲ ಬಂದಿದ್ದರು, ಹಾಗಾಗಿ ಹೊರಟಿದ್ದೀವಿ. ನೋಡಿ ನಮ್ಮ ಅಕ್ಕನ ಮಗಳು ತಂಗಿ ಮಗಳು ನೋಡಿ ಯಾವ ರೀತಿ ಆಡ್ತಾ ಇದ್ದಾರೆ. ಹಾಗೆ ನನ್ನ ಇನ್ನೊಬ್ಬ ಅಕ್ಕನ ಮಗ ಒಬ್ಬ ಬರಬೇಕಿತ್ತು, ಅವನು ಅವ್ರ ಅತ್ತೆ ಮನೇಲಿದ್ದಾನೆ, ಹಾಗಾಗಿ ಅವ್ರನ್ನ ಅಲ್ಲಿಂದನೇ ಕರ್ಕೊಂಡು ಹೋಗಬೇಕು ಅವನ್ನ. ಹಾಗೆ ನಮ್ಮ ಅತ್ತೆ ಮಾವ ಅಲ್ಲೇ ಅವ್ರ ಊರಿಗೆ ಹತ್ರ ಆಗುತ್ತೆ, ಅಲ್ಲಿಂದನೇ ಬರ್ತಾರೆ. ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ.
ಏನೋ ಒಂಥರ ತುಂಬ ಖುಷಿ ಆಗ್ತಿತ್ತು ಎಲ್ಲ ಫ್ಯಾಮಿಲಿ ಎಲ್ಲ ಜೊತೆಗೆ ಹೋಗ್ತಿರೋದ್ರಿಂದ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಗವಿ ರಂಗಪ್ಪನ ಬೆಟ್ಟ. ಯಾಕಪ್ಪ ಅಲ್ಲಿಗೆ ಹೋಗಿ ಕಿವಿ ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡ್ರೆ, ಅಮ್ಮ ಕಣ್ಣು ಪಾಪು ಹೋದರೆ ಕಿವಿ ಚುಚ್ಚಿಸ್ತೀನಿ ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಅಲ್ಲೇ ಚುಚ್ಚಿಸೋಣ ಅಂತ. ಹಂಗೂ ಅಮ್ಮ ಬೇಡ, ಇಲ್ಲೇ ಚುಚ್ಚಿಸೋಣ, ಹೆಣ್ಣು ಪಾಪು ಐತಲ್ಲ ಅಂತ ಹೇಳ್ತಾಯಿದ್ರು. ನಾನು ಹಂಗೆ ಅಂದ್ಕೊಂಡಿದ್ಯಾ, ಬೇಡ ಅಮ್ಮ ಅಲ್ಲೇ ಚುಚ್ಚಿಸ್ಕೊಂಡು ಬರೋಣ ಅಂತೇಳಿ ಬರೀ ಫ್ಯಾಮಿಲಿಗೆ ಮಾತ್ರ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಕೂತು ಕೂತು ಬೇಜಾರಾಗಿತ್ತು. ಹಾಗಾಗಿ ಅಂತಾಕ್ಷರಿ ಆಡೋಣ ಅಂತೇಳಿ ಅಂತಾಕ್ಷರಿ ಸ್ಟಾರ್ಟ್ ಮಾಡಿದ್ದೀವಿ. ಬನ್ನಿ, ಯಾರ್ಯಾರು ಯಾವ ರೀತಿ ಆಡ್ತಾರೆ ನೋಡೋರಂತೆ.
ಕೊಟ್ರೆ ನಾನಿನ್ನೇ ಪ್ರೀತಿಸುವೆ ಚೆಲುವೆ. ವಾ.
ವಾ ವಾ.
ಒಂದನೇ ಸಾವಿರ ಸಾಧನೆ ತೋರಿದ
ಹೇಳಲೇನು?
ಹಾ, ಒಬ್ರು ಸ್ವರ ಎತ್ಮೇಲೆ ಎಲ್ಲೂ ಜೊತೆಗೆ ಹೇಳ್ಬೇಕು.
ಹೇಳಿ ಹೇಳಿ
ಹೇಳೋಣ, ಒಂಚೂರು ಎತ್ಕೊಳ್ಳೋಣ. 100 ಮಾರ್ಕ್ಸ್.
ಮಾ ಮಾ.
ಮಾತಿನಲ್ಲಿ ಹೇಳಲಾರೇನು, ರೇಖೆಯಲ್ಲಿ ಕೀಚಲಾರೇನು, ಆಡದೇನೆ ಉಳಿಯಲಾರೇನು, ಅಂತರೂಪಸಿ ನನ್ನ ಪ್ರೇಯಸಿ ಎಲ್ಲಿ ಇರುವಳು ನನ್ನ ಪ್ರೇಯಸಿ ಸಾ.
ಬಾನದಾರಿಯಲ್ಲಿ ಸೂರ್ಯ
ಏ ಬಾ ಬಾ ಬಾ.
ಇಲ್ಲ ಚಿತ್ರ ಬಿಡಿಸಲ ಏನು ಹೇಳಲಿ ನನ್ನ
ಗಣೇಶಳೆ.
ಏನು ಹೇಳಲಿ ನನ್ನ
ಮಾನಸ ಗಂಗೆ
I love you Kannada ಮೇಲಾಣೆ ಬೆಳ್ಳಿ, I love you ಬೆಳ್ಳಿ ಮೋಡದ ಆಣೆ, ಪ್ರೇಮದ ಪತ್ರ ಬರೆಯೋದು ನನ್ನ ಆಸೆ, ನಾನಿರುವೆ ಹತ್ರ ಬಿಡುವಾಸೆ ಹೋಗುಸೆ.
ಯಾರು ಇಲ್ಲ, ಬಂಧುಗಳೆಲ್ಲ ಸುಳ್ಳಿ.
ಯಾವ್ದಾರ ಕರೆಕ್ಟಾಗಿ ಒಂದಾಡ್ರಿ.
ಏನಾರ ನೀನ್ ಯಾಕೆ ಚಪ್ಪಲಿ ಅಲ್ಲ ಬಿಡಪ್ಪ.
ಬಿಡಲ್ಲೇ ಮುಂದೆ ತಪ್ಪು.
ನೋಡ್ಬಾರ್ದೆಲ್ಲ ನಾನ್ ನೋಡ್ದೆ.
ನಮ್
ಪ್ರೀತಿಯ
ರಾಗ ಎತ್ಕೊಡೋಣ.
ಒಂದೊಂದ್ ಸಾಂಗ್ ಆದ್ಮೇಲೆ.
ಏನು ನಾನಾ?
ನಾನೆಂದು ನಿನ್ನವನು, ನಿಮಗಾಗಿ ಬಂದವನು, ನನಗ್ಯಾರ ಅಂಜೇನು, ನನ್ನ ಯಾರ ಭಯವೇನು, ಆ ಸಿಂಹದ ಮರಿ ನಾನು ಕೇಳಣ್ಣ.
ನೀನೆಂದು ನಿನ್ನವನು, ನೀನೆಂದು ನನ್ನವಳು, ನಿನಗಾಗಿ ನಾಳುವೆ ನಾನು ಹಗಲು ರಾತ್ರಿ ಬಾರೋ, ಕನಸಲ್ಲೂ ನೀನಿರುವೆ, ಮನಸ್ಸಲ್ಲೂ ನೀನಿರುವೆ, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರೋ.
ನನ್ನ ಖುಷಿ ಬಂಗಾರಿ ಮಾತ್ರ ಎಲ್ಲಾದರೂ ಹೊರಗಡೆ ಹೋದ್ರಂತೂ ತುಂಬ ಸೈಲೆಂಟಾಗಿರ್ತಾಳೆ, ಒಂಚೂರು ಅಳಲ್ಲ. ಅದೊಂದು ಖುಷಿ ನನಗೆ ಎಲ್ಲಾದರೂ ಜೊತೆ ಕರ್ಕೊಂಡು ಹೋಗೋಕ್ಕೂ. ಅವ್ರ ಮಾವ ಎತ್ಕೊಂಡಿದ್ದಾರೆ. ಹೋಗ್ತಾ ಇದ್ದೀವಿ. ಆಲ್ರೆಡಿ ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ಇಷ್ಟರಲ್ಲೆಲ್ಲ ನಾವು ಟೆಂಪಲಲ್ಲಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಹೋಗ್ತಾ ಇದ್ದೀವಿ. ಹಾಗೆ ಎಲ್ರಿಗೂ ಕೂತು ಕೂತು ಈ ಕಾಲೆಲ್ಲ ನೋವು ಬಂದು ಎಲ್ಲ ನಿಂತ್ಕೊಂಡು ನಗಾಡ್ಕೊಂಡು ಹೋಗ್ತಾ ಇದ್ದೀವಿ.
ಏನೋ ಒಂಥರ ತುಂಬ ಚೆನ್ನಾಗಿತ್ತು. ಕಾರಲ್ಲಿ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ, ಬಟ್ ಕಾರಲ್ಲಿ ಎಲ್ಲರೂ ಆಗಲ್ಲ, ಒಂದು 4 ಕಾರಾದರೂ ಬೇಕು ಅಂತೇಳಿ ಬೇಡ ಅಂತ ಈ ರೀತಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಒಂಥರ ಎಂಜಾಯ್ಮೆಂಟ್ ಮಾತ್ರ ಸೂಪರಾಗಿತ್ತು.
ಹೆಂಗ ಈ ಕಣ್ಣಿಂದ ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ನಮ್ಮ ಹೊಟ್ಟೆ ಎಷ್ಟು ಅಂತ ಉರಿಸಿರೋ ಜನರೇ.
ಯಾಕೆ ಜನರೇ?
ನೋಡಿ ಜನರೇ, ನಾವೆಲ್ಲ
ಏ ಜನರ ದಿವ್ಯ ಡೈಲಾಗ್ ಅದು.
ಇನ್ನೇನು ಟೆಂಪಲ್ ಹತ್ರ ಬರ್ತಾ ಇದೀವಿ. ಆಲ್ರೆಡಿ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು. ಬೆಂಗಳೂರಿಂದ ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಹಾಗಾಗಿ ಇಷ್ಟರಲ್ಲೆಲ್ಲ ದೇವಸ್ಥಾನ ಹತ್ರ ಇರ್ಬೇಕಿತ್ತು. ಇನ್ನ ಹೋಗಿಲ್ಲ, ಹೋಗ್ತಾ ಇದೀವಿ.
ನೋಡಿ ನೋಡಿ ಎಷ್ಟು ಚೆಂದ ಕಾಣಿಸ್ತೈತೆ ಅಂದರೆ ಒಂಥರ ಖುಷಿ ಆಗ್ತಾಯಿತ್ತು. ಅದರಲ್ಲೂ ನಾನು ಮನೇಲಿ ಇದ್ದು ಇದ್ದು ಇನ್ನೂ ಬೇಜಾರಾಗ್ಬಿಟ್ಟಿತ್ತು. ಈ ರೀತಿ ಹೋಗೋದ್ರಿಂದ ನನಗಂತೂ ತುಂಬ ಖುಷಿ ಆಯಿತು. ಇನ್ನೇನೋ ಟೆಂಪಲ್ ಹತ್ರ ಹೋದ್ವಿ, ಮೊದಲೇ ಪೂಜೆ ಮಾಡ್ಕೊಬಿಡೋಣ ಅಂತೇಳಿ ಎಲ್ಲ ಬಂದ್ವಿ, ಪೂಜೆ ಮಾಡ್ಕೋತಾ ಇದ್ದೀವಿ. ನೋಡಿ ತುಂಬ ಜನ ಬಂದು ಮಾಡಿದ್ದಾರೆ ಆಲ್ರೆಡಿ. ಇಲ್ಲಿಗೆ ಗಿಣ್ಣು ಮೊಸರಾಗಿರ್ಬೋದು ಈ ರೀತಿನ ತಂದು ಎಡೆ ಇಕ್ಕಿ ಪೂಜೆ ಮಾಡ್ತಾರೆ. ಮೊದಲು ಅಡುಗೆ ಮಾಡೋಕ್ಕಿಂತ ಮುಂಚೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದು ಎಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲರೂ ಇದ್ದೀವಿ ನೋಡಿ. ಇವತ್ತು ಏನಂದರೆ ಇಲ್ಲಿ ಭಾನುವಾರ ರಶ್ ಇರ್ತಾರಂತೆ. ನಾವು ಹೋಗಿ ಗುರುವಾರ ಹೋಗಿದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಈ ದೇವಸ್ಥಾನದಲ್ಲಿ ಯಾವುದೇ ಥರ ಪೂಜಾರಿಗಳಿಲ್ಲ. ಆರಾಮಾಗಿ ನಾವೇ ಪೂಜೆ ಮಾಡಿಕೊಂಡು ನಮ್ಗೆ ಎಷ್ಟೊತ್ತು ಬೇಕಷ್ಟೊತ್ತು ನಿಂತ್ಕೊಂಡು ನೋಡಿಕೊಂಡು ಆರಾಮಾಗಿ ಬರ್ಬೋದು. ಇಬ್ಬರು ಸೇರ್ಕೊಂಡು ಪೂಜೆ ಮಾಡಿದ್ವಿ. ಪೂಜೆ ಮುಗಿಸ್ಕೊಂಡು ಹಾಗೆ ನಮ್ಮಮ್ಮ ಒಂದು ಬಾಳೆಹಣ್ಣು ಕೊಟ್ಟರು, ಅಲ್ಲಿ ಅಂಟಿಸು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅಂತ. ಹಾಗೆ ಮನಸ್ಸಲ್ಲಿ ಅಂದ್ಕೊಂಡು ಅಂಟಿಸ್ದೆ. ಮುಗಿಸ್ಕೊಂಡು ಇನ್ನು ಅಡುಗೆ ಮಾಡೋಕ್ಕೆ ಅಂತ ಹೋದ್ವಿ. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಕ್ಕ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಮೊದಲು ರೈಸ್ ಕಿಡೋಣ ಅಂತೇಳಿ ರೈಸ್ ಕಿಟ್ಟಿದ್ದಾರೆ. ರೈಸ್ ರೆಡಿ ಆಗ್ತಾಯಿದೆ. ಇನ್ನು ಅವರಿಬ್ಬರನ್ನೇ ಸಾಕು ಅಡುಗೆ ಮಾಡ್ಕೋತಾರೆ.
ಯಾಕಮ್ಮ ಕಿವಿ ಚುಚ್ಚೋದು ಯಾಕಿದು? ಏನ್ ಫೇಮಸ್ ಇದು?
ಏನು ಫೇಮಸ್ ಅಂದ್ಯಾ? ಆಗ ಆಡುಕುರಿ ಮೇಯಿಸ್ತಿದ್ರಂತೆ. ಮೇಯಿಸ್ತಿದಾಗ ಕೂಕಂದ್ರಂತಲ್ಲ, ಮಗುವ ಬರ್ನಿಲ್ವಂತೆ. ಮಗ ಈಚೆ ಬರ್ನಿಲ್ವಂತಲ್ಲ. ಗವಿರಂಗಪ್ಪ ಗವಿರಂಗಪ್ಪ ಒಕ್ಕ ಬುಟ್ಟಿಯಪ್ಪ ಒಳಕೆ ಅಂದ್ರಂತ. ಮಗ ಈಚೆ ಬರ್ನಿಲ್ವಂತೆ. ಅದಕ್ಕೆ ಫೇಮಸ್ ಆಗಿ ಇಲ್ಲಿ ಮಗ ಚುಚ್ಚಿಸುಪ್ಪ ಕಿವಿ ಚುಚ್ಚುಕ್ ಬರುದು. ಈಗ ಮೇಯ್ಸಕ್ಕಂತ ಇಟ್ಕೊ ಬಂದ್ರು.
ಹಾ.
ಈಗ ನನ್ನಂತೇವ ಎಲ್ಲಿಗೆ ಹೋದ್ಯಪ್ಪ ಬಲೋ ಅಂತ ಕೂಕಂದ.
ಹಾ.
ಇಲ್ಲ, ನಾನು ಗವಿರಂಗಪ್ಪನ ಬೆಟ್ಟದೊಳಗೆ ಸೇರ್ಕೊಬಿಟ್ಟಿನಿ, ನಾ ಬರೋಕ್ಕಾಗುದಿಲ್ಲ ಅಂತ ಅಂದಂಗೆ.
ಹಾ. ಹಾ. ಹಾ.
ಅದಕ್ಕೆ ಏನು ಮಾಡಿದ್ರು, ಇಲ್ಲಿ ಫೇಮಸ್ ಆಯ್ತು ಮಗಿಗ ಗವಿರಂಗಪ್ಪನ ಬೆಟ್ಟ, ಮಕ್ಕಳಿಗೆ ಕಿವಿ ಚುಚ್ಚಿಸ್ಬೇಕು ಅಂತ ಅರ್ಕ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ.
ಹಾ. ಸರಿ.
ಸರಿಯಾ?
ಹಾ.
ಹ್ಞೂ, ಇಷ್ಟೇ ಅಂದ್ಬಿಟ್ಟು ಬೇಡ್ಕೊತಾರೆ.
ಹಾ.
ಆದವಕ್ಕೂ ಚುಚ್ಚಿಸ್ತಾರೆ.
ಹಾ.
ಅಯ್ಯೋ ಬಿಡು ಹೆಣ್ಣಲ್ವಾ ಅಂತ ಅನ್ನೋರು ಅಂತಾರೆ. ಇಲ್ಲ ನಮ್ಮ ಅಕ್ಕೂ ಚುಚ್ಚಿಸ್ಬೇಕು ಅಂದವ್ರು ಚುಚ್ಚಿಸ್ತಾರೆ.
ಸಿಹಿ ಸಪ್ಪೆ ಮಾಡಾರ, ಖಾರ ಮಾಡಾರ?
ಖಾರ ಯಾರು ಸಿಹಿ ಸೊಪ್ಪು ಮಾಡಿಲ್ಲ.
ಹಾ.
ಗಿಣ್ಣು, ಉಪ್ಸಾರು, ಹುಳ್ಳಿಕಾಳು, ತಣ್ಣಿಕಾಳು ಹಾಕಿ ಉಪ್ಸಾರು ಮಾಡ್ಯಾರ.
ಹಾ.
ಅಲ್ಲಿ ನೋಡು ನಡೆ ಎಡೆ ಇಕ್ತಾರೆ, ಎಲ್ಲನೂ ಇಕ್ತಾರೆ ಎಡೆ.
ಇಲ್ಲಿ ಮಾಡ್ಕೊಂಡೋಗಿ ಎಡೆ ಇಕ್ಬೇಕಾ?
ಇದ್ಲು ಮಾಡ್ತಾರೆ, ಊರಿಂದಲೂ ಮಾಡ್ಕೊಂಡು ಕೊಡ್ತಾ ಇರ್ತಾರೆ. ಈಗ ಯಮ್ಮದನ ಇತ್ತವಲ್ವಾ, ಗಿಣ್ಣು ಮಾಡ್ಕೊಬಂದು ಅಲ್ಲಿ ಇಕ್ತಾರೆ.
ಗಿಣ್ಣು.
ಮನೆಯಿಂದ ಇಷ್ಟೇ ಇಲ್ಲ ಆಗಿರೋದು, ಏನೂ ಆಗೋಗಿಲ್ಲ.
ಇದೆಲ್ಲ ದಿವಿನ್ ಫ್ರೆಂಡ್ಗಳು ಇವರು. ನೋಡಿ ನೋಡಿ ದಿವ್ಯ, ಇಲ್ಲೊಂದು ಬತ್ತ. ಇರೋದೇ ಕರ್ಗೆ, ಇನ್ನೂ ಕರ್ಗಾಗ್ಬಿಡುತ್ತಂತೆ.
ಬನ್ನಿ, ಎಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ. ಇದು ನಮ್ಮ ಚಿನ್ನಿ, ಇದು ಲೋಕಿ ಅಣ್ಣ, ಇದು ಗಣಿ ಅಣ್ಣ, ಇದು ನಮ್ಮ ಭಾವ, ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಜ್ಜಿಯವರು ವಾರ್ಗಿತಿ. ಹಾಗೆ ನಮ್ಮ ಪಾಪು ನೋಡಿ ಮಲ್ಕೊಂಡಿದ್ದಾಳೆ, ಸೀರೆ ಇಲ್ಲ ಅಂತೇಳಿ ಶಾಲಲ್ಲೇ ಕಟ್ಟಿದ್ದೀವಿ. ಅಪ್ಪ ಇಲ್ಲೇ ಮಲ್ಕೊಂಡಿದ್ದಾರೆ. ಅಕ್ಕ ನೋಡಿ ರೆಡಿ ಮಾಡ್ತಾ ಇದ್ದಾರೆ ಅಡುಗೆಗೆ. ಇವರು ನಮ್ಮ ಅಕ್ಕನ ಮಗ ಜಗನ್ನು, ಇವರು ನಮ್ಮ ಚಿಕ್ಕಮ್ಮ ಲಕ್ಷ್ಮಿ ಅಂತ. ಹಾಗೆ ಇವರು ದಿವ್ಯಾ, ಅವರು ಸಿಂಚನ. ಇನ್ನು ಸ್ವಲ್ಪ ಜನ ಅಲ್ಲಿ ಇಲ್ಲಿ ಹೋಗಿದ್ರು, ಹಾಗಾಗಿ ನಾವು ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಸಪ್ರೇಟ್ ಬಂದ್ವಿ, ರೀಲ್ಸ್ ಮಾಡ್ಕೋತಾ ಇದ್ದೀವಿ. ಈ ಡೈಲಾಗ್ ಅಂತೂ ತುಂಬ ಖುಷಿ ಆಯಿತು ನಮಗಂತೂ. ನಮ್ಮ ಅತ್ತೆ ಮತ್ತು ಅವರ ಅಕ್ಕ ತಂಗಿ ಬಂದರು, ಹಾಗೆ ನಮ್ಮ ಭಾವನೂ ಬಂದಿದ್ದಾರೆ. ಅವರೆಲ್ಲ ಬಂದರು ಅಂತೇಳಿ ಕಿವಿ ಚುಚ್ಚೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಕೊಬ್ಬರಿ, ಬೆಲ್ಲ, ಅಕ್ಕಿ ಎಲ್ಲ ಕೊಡಬೇಕು.
ಸಿಹಿ ಹಾಕ್ಬೇಕಾಯ್ತು ಪಾಪ. ಅವ್ರಿಗೆ ಗೊತ್ತಲ್ಲ ಅವ್ರಿಗೆ.
ನೋಡಿ, ಸರಿ ಆಯ್ತಾ?
ಚುಚ್ಚಾಯ್ತು.
ಹ್ಞೂ ಅನ್ನೋದೇ ಒಂದು ಗಂಟೆ ಆಯ್ತಲ್ಲ.
ಹ್ಞೂ, ಸರಿಯಾಗೈತೆ, ಸರಿಯಾಗೈತೆ.
ಹೋಲ್ ಸಾಕ ನೋಡಿ, ಸಾಕ. ಹ್ಞೂ ಅನ್ನಕ್ಕೆ ಇಲ್ವಲ್ಲ?
ಬಂಗಾರಿ.
ಹಿಡ್ಕೊಳಮ್ಮ. ಇಲ್ಲಿ.
ಆ ಕಡೆ ಕಾಯ್ತೇನೆ ನೋಡಿ.
ಓನಮ್ಮ, ನೋಡಿ, ಆ ಕಡೆ ಕಾಯ್ತು. ವಾಲೆ ಮಾತ್ರ ತೂಕಾಗ್ಯಾವೆ, ಕಿವಿ ಚೆನ್ನಾಗಿಲ್ಲ.
ಮುಂದೆ ಮುಂದೆ ಆಗೋಯ್ತು.
ಅರುಬ್ ಕಿವಿ.
ಕಿವಿಯಾ?
ಅರುಬ್ ಕಿವಿ. ಸಣ್ಣ ಬೇಕಾಯ್ತು ಈಗ.
ಸುಮಾರಾಗಿರೋ ತರಬೇಕಾಯ್ತು, ದೊಡ್ಡಳದಾಗ ಇಕ್ಕಬೋದಾಗಿತ್ತು.
ತಡಿಯಮ್ಮ, ಉರಿಬೇಡ. ಅದೇನು ಉರಿತಾ ಇದ್ದ? ಎತ್ಕೊಂಡ್ರು ಸವ.
ದುಃಖಿಸ್ತಾ ಕೂತೊಳಿಲ್ವ?
ಇಳಿ ತೆಗ್ದರು.
ಕುಂಡ್ರಸಮ್ಮ ಇಲ್ಲಿ.
ಅಲ್ಲೇ ಕುಣಿಸ್ಕೊ, ಮೇಲೆ ಕುಣಿಸು ಹಂಗೆ.
ಆಯ್ತು.
ಅಳದಂಗೆ.
ಖುಷಿ ಖುಷು
ದುಕ್ಕಿಸ್ತಾವಳೆ.
ಯಾರವ್ವ? ಯಾರು ಮಗಳೇ?
ಅಕ್ಕೆ ಕಾಯಿ ಮಾಡ್ದೆ, ಕೆಟ್ಟೋಗ್ಯದ ಕೊಟ್ಟು.
ಕಾಪರಿ ಅದು ಹೊಟ್ಟೆ ಒಳಗಿರೋದು ಯಾರು? ಅಲ್ಲಿ ಕಾಯಿ ಅದೆಲ್ಲ ಕೆಚ್ಚಿ ಕಾಯಿ
ಯಾರಿಗನ ಬುಡಮ್ಮ, ಕಾಯಿ ಹಂಚ ಹಚ್ಚಕ್ಕಲ್ಲ ಬಿಡು.
ಓ ತಂಗಮ್ಮ ತೊಳ್ಕೊಬ ನೋಡಿ.
ಎಷ್ಟಳೆ ಅಳ್ತಾ ಇದೀಯಾ ನೀನು
ಓ.
ಅಳ್ತಾ ಇದ್ದೀನಿ.
ಚುಚ್ಚಿಸುವಾಗ?
ಆಗೋಯ್ತು, ಸುಮ್ಮನೆ ಈಗ ಅಲ್ವಾ? ನೋಯ್ತದೆ ಅಲ್ವಾ?
ಇಲ್ಲ.
ನಮ್ಗೆ ನಳ ಬರ್ತದೆ ಎತ್ತೊಳಗೆ.
ಯಾಕೆ ಕಿವಿ ಚುಚ್ಚೋದ್ಕೆ ಹಾಕೊಳ?
ನೈತದೆ ಅಂತ.
ಕಿವಿ ಚುಚ್ಚೋದ್ಕೆಲ್ಲ ಹತ್ರ ಆಯ್ತು.
ಹ್ಞೂ, ಸುಮ್ನಿರು, ಅಳಬೇಡ ಇನ್ನ, ಅಳ್ಬೇಡ, ಸುಮ್ನಿರು ಇನ್ನ ಸಾಕು. ನಯ್ಯಕ್ಕಿಲ್ಲ ಇನ್ನ, ನಯ್ಯಕ್ಕಿಲ್ಲ. ನೋಡ್ತದ ನೋಡಿ ತಿರ್ಕೊಂಡು.
ಅಡುಗೆ ಎಲ್ಲ ಮಾಡಾಗಿತ್ತು. ಹಾಗಾಗಿ ಅಮ್ಮ ಅಲ್ಲಿಗೆ ಎಲ್ಲ ತೊಗೊಂಡು ಬಂದಿದ್ದರು. ಫಸ್ಟು ದೇವ್ರಿಗೆ ಅರ್ಪಿಸೋಣ ಅಂತೇಳಿ ಫಸ್ಟ್ ತೊಗೊಂಡೋಗಿ ಎಲ್ಲ ಪೂಜೆ ಮಾಡಿಕೊಂಡು ಮತ್ತೆ ದೇವ್ರಿಗೆ ಇಡೋಣ ಅಂತೇಳಿ ಹೋಗ್ತಾಯಿದ್ದೀವಿ.
ಮಿಂಚೋಳ ಹಂಗೆಲ್ಲ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಬಾರ್ದು.
ಇಡ್ಗಾಯಿ ಎಲ್ಲ ಹೊಡ್ಕೊಂಡು ಹೋಗ್ತಾಯಿದ್ದೀವಿ. ಇವರು ನನಗೆ ಭಾವ ಆಗಬೇಕು, ನನ್ನ ಮಗಳಿಗೆ ದೊಡ್ಡಪ್ಪ ಆಗಬೇಕು.
ಈಗ ನೆಗಿಕಿಲ್ಲ ಕಂಡ್ಬಿಡು, ನೈತಾ ಅದ ಅವಾಗ. ಫಸ್ಟ್ ನೆಗ ಹೊಡಿತಾ ಇದ್ಲು.
ನೀವೇ ಎಲ್ಲಿ ಬಿಟ್ಟಿದ್ದೀರಾ?
ಗೀ ರೈಸ್ ಮಾಡಿದರು, ಹಾಗೆ ಚಿಕನ್ ಚಾಪೀಸ್ ಮಾಡಿದರು. ಮತ್ತು ನಮ್ಮ ಅತ್ತೆಯವ್ರು ಬಂದಿದ್ರಲ್ಲ, ಹಾಗೆ ಹಾಲು ತಂದಿದ್ದರು ಒಂದೆರಡು ಬಾಟ್ಲು. ಇಲ್ಲೇ ಕಾಯಿಸಿಡೋಣ ಅಂತ ಕಾಯಿಸಿಟ್ಟಿದ್ವಿ. ಸಾಂಬಾರು, ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ ಎಲ್ಲ ರೆಡಿ ಆಯಿತು. ಎಲ್ಲರೂ ಊಟಕ್ಕೆ ಅಂತ ಕೂತ್ಕೊಂಡ್ರು. ಫಸ್ಟ್ ಹುಡುಗರ್ದೆಲ್ಲ ಆಗಲಿ ಅಂತೇಳಿ ಫಸ್ಟ್ ಹುಡುಗರ್ನೆಲ್ಲ ಕೂರಿಸ್ದು. ಹಾಗೆ ನಮ್ಮ ಅತ್ತೆ ಮಾವನು ಊಟ ಮಾಡಿಕೊಂಡ್ರು. ಆಮೇಲೆ ನಾ ತಿಂದೆ. ಇವತ್ತು ಗುರುವಾರ, ನಾ ತಿನ್ನಲ್ಲ, ಹಾಗಾಗಿ ಗೀ ರೈಸ್ ಹಾಕ್ಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇನ್ನೇನೇ ಇದ್ದರೂ ಊಟ ಆದ ತಕ್ಷಣ ಹೋಗಬೇಕು. ಆಲ್ರೆಡಿ ಟೈಮ್ 5 ಗಂಟೆ ಆಗಿಬಿಟ್ಟಿದೆ. ಇನ್ನು ನಮ್ಮ ಅತ್ತೆ ಮಾವರು ಇನ್ನೇನೋ ಹೊರಡ್ತಾರೆ ಅವರೂ ಕೂಡ. ನಾವೆಲ್ಲ ಊಟಕ್ಕೆ ಕೂತ್ಕೊಂಡು ಅಂತ ನಮ್ಮ ಚಿನ್ನಿನೂ ಮತ್ತು ಲೋಕಿ ಅಣ್ಣನೂ ಇಬ್ಬರು ಊಟಕ್ಕೆ ಬಡಿಸ್ತಾಯಿದ್ರು.
ನಮ್ಮ ಅತ್ತೆ ಯಾರೋ ದುಡ್ಡು ಕೊಟ್ಟರು ಅಂತೇಳಿ ದುಡ್ಡು ಪಾಪು ಕೈಲಿ ತಂದು ಕೊಟ್ರು. ಇನ್ನೆಲ್ಲರದು ಊಟ ಅಂತೂ ಆಯಿತು. ಇನ್ನೇನೇ ಇದ್ದರೂ ಹೊರಡ್ಬೇಕಷ್ಟೇ ಇವಾಗ. ಪಾತ್ರೆ ಎಲ್ಲ ತೊಳ್ಕೊಂಡು ಅವರು ನಮ್ಮ ಅತ್ತೆ ಮಾವನು ಹೊರಟ್ರು, ನಾವು ಕೂಡ ಹೊರಟ್ವಿ. ಒಂಥರ ಬೇಜಾರಾಗ್ತಿದೆ. ಇನ್ನೂ ಸ್ವಲ್ಪ ಬೇಗ ಬಂದಿದ್ದರೆ ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಹಾಗೆ ಇನ್ನೂ ಒಂದು 3 ಸೌತೆಕಾಯಿ ಏನೋ ಮಿಕ್ಕಿತ್ತು, ಅಮ್ಮ ಎಲ್ಲರೂ ಕಟ್ ಮಾಡಿ ಕೊಡ್ತಾಯಿದ್ರು ತಿನ್ನಲಿ ಅಂತೇಳಿ. ನೋಡಿ ಎಲ್ಲರೂ ತಿಂತಾ ಇದ್ದಾರೆ. ಹಾಗೆ ಮಳೆ ಬರೋ ಹಾಗಿದೆ, ಬರುತ್ತೋ ಏನೋ ಗೊತ್ತಿಲ್ಲ. ನಾವು ಬೇರೆ ಮೇಲ್ಗಡೆ ಟಾರ್ಪಲ್ ಇನ್ನೂ ಕಟ್ಟಿಲ್ಲ, ಬಂದರೆ ಏನಾಗುತ್ತೋ ಗೊತ್ತಿಲ್ಲ. ಅದರಲ್ಲೂ ಪಾಪುಗಳಿದ್ದಾರೆ. ನೋಡೋಣ, ಮಳೆ ಬರೋ ಥರ ಆಗಿದೆ ನೋಡಿ ಯಾವ ರೀತಿಯಾಗಿದೆ ವಾತಾವರಣ. ಮಳೆ ಬಂದ್ರಂತೂ ತುಂಬ ಕಷ್ಟ ಆಗುತ್ತೆ ಹೋಗೋಕ್ಕೆ. ನೋಡೋಣ. ಮಳೆ ಹನಿ ಬರೋಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಒಂದೊಂದು ಹನಿ ಬರ್ತಾಯಿತ್ತು ಅಂತೇಳಿ ಗಾಡಿನ ಸೈಡ್ಗೆ ಹಾಕಿ ಟಾರ್ಪಲೆಲ್ಲ ಕಟ್ತಾ ಇದ್ದಾರೆ. ನೋಡಿದ್ರೆ ಮಳೆ ಇನ್ನೂ ಜೋರಾಗಿ ಆಗೋಯಿತು. ನಮಗೇನಾದರೂ ಪರವಾಗಿಲ್ಲ, ಅದರಲ್ಲೂ ನನ್ನ ಪಾಪು ಇದೆ ಮತ್ತು ನನ್ನ ತಂಗಿ ಪಾಪುಗಳಿದ್ದಾರೆ. ಅವ್ರು ಬಂದು ನೆನೆಯುತ್ತಲ್ಲ ಅನ್ನೋದು ಒಂದು ಸ್ವಲ್ಪ ಭಯ ಆಗ್ತಿತ್ತು, ಏನಾದರೂ ಶೀತ ಆಗ್ಬೋದು ಏನೋ ಅಂತ. ನೋಡಿದ್ರೆ ಇನ್ನೂ ಜೋರಾಗ್ಬಿಡ್ತು ಮಳೆ. ನಾವು ಕೂಡ ಒಂದು ಟಾರ್ಪಲ್ ಇರಲಿ ಅಂತೇಳಿ ತಗೊಂಡೋಗಿದ್ವಿ. ಅದನ್ನು ಸ್ವಲ್ಪ ಕಟ್ಟಿದ ಮೇಲೆ ಮಳೆ ಹನಿ ಒಳಗಡೆ ಬರೋದು ಸ್ವಲ್ಪ ಕಡಿಮೆ ಆಯಿತು. ಹೆಂಗೋ ಕಟ್ಕೊಂಡು ಹೊರಟ್ವಿ. ನೋಡಿದ್ರೆ ಸ್ವಲ್ಪ ದೂರಕ್ಕೆ ಮಾತ್ರ ಮಳೆ ಬರ್ತಿದೆ, ಇನ್ನು ಸ್ವಲ್ಪ ದೂರಕ್ಕೆ ಮಳೆನೇ ಇಲ್ಲ. ಒಂಥರ ಇದೇನಪ್ಪ ಈ ರೀತಿ ಐತಲ್ಲ ಅಂತ ಅಂದ್ಕೊಂಡ್ವಿ. ಸದ್ಯ ಯಾರೂ ನೆನೆಲಿಲ್ಲ, ಪಾಪ ಕಟ್ಟೋರು ಮಾತ್ರ ಸ್ವಲ್ಪ ನೆನೆದ್ರು. ಹಂಗೋ ಹಿಂಗೋ ಮಾಡಿ ಮನೆ ಹತ್ರ ಬಂದ್ವಿ. ಟೆಂಪಲ್ ಹತ್ರ ಒಂದು ವೀಡಿಯೋ ಮಾಡಿದ್ವಿ, ಆ ವೀಡಿಯೋನ ಕಂಪ್ಲೀಟ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಮನೆಗೆ ಬಂದು ಕಂಪ್ಲೀಟ್ ಮಾಡಿದ್ವಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಲವ್ you all, bye.